ನಮಸ್ಕಾರ, ನನ್ನ ಹೆಸರು ಜಿ.ಎನ್. ರೇವಣ್ಣ, ಉತ್ತರ ಕನ್ನಡ ಜಿಲ್ಲೆ ಭಟ್ಕಳದಿಂದ ಮಾತಾಡ್ತೀನಿ. ಈ ತಾಲೂಕಿನಲ್ಲಿ ಕಟ್ಟಡ ಕಾರ್ಮಿಕರಿಗೆ ಹಲವಾರು ರೀತಿಯಿಂದ ನೈಜ ಕಟ್ಟಡ ಕಾರ್ಮಿಕರಿಗೆ ಸಮಸ್ಯೆ ಆಗ್ತಾ ಇದೆ. ಕಟ್ಟಡ ಕಾರ್ಮಿಕರನ್ನ ಕಟ್ಟಡ ಕಾರ್ಮಿಕರಲ್ಲ ಅಂತ ಹೇಳಿ ಇಲ್ಲಿಯ ಸ್ಥಳೀಯ ಅಧಿಕಾರಿಗಳು ತೀರ್ಮಾನ ಮಾಡ್ತಾರೆ. ನಿಜವಾಗಿ ದುಡಿದು ತಿನ್ನೋರಿಗೆ ಅನ್ಯಾಯ ಆಗ್ತಾ ಇದೆ. ಸರ್ಕಾರ ಏನೋ ಸೌಲಭ್ಯಗಳು ಕೊಡ್ತದೆ, ಆದರೆ ಇಲ್ಲಿ ಅದನ್ನು ತಡೆ ಹಿಡಿದು ಬೇರೆ ಇನ್ಯಾರೋ ಪಾಲಿಗೆ ಆಗ್ತಾ ಇದೆ. ಈ ಸತ್ಯದ ಕಾರ್ಮಿಕರ ಪರವಾಗಿ ನಾನು ಹೋರಾಟ ಮಾಡಿದ್ದೆ. ಸರ್ಕಾರಕ್ಕೆ ದೂರ ಹೋಗಿದೆ, ಡಿಸಿಗೆ ದೂರ ಹೋಗಿದೆ, ಜಿಲ್ಲಾ ಆಡಳಿತಕ್ಕೆ ದೂರ ಹೋಗಿದೆ. ಎಲ್ಲೇ ದೂರ ಹೋದರೂ ಕೂಡ ಪುನಃ ಅದು ಸುಳ್ಳು ಅಂತ ಹೇಳಿ ಇವರು ತೀರ್ಮಾನ ಮಾಡ್ತಾರೆ. ಈ ತೀರ್ಮಾನ ಮಾಡೋದು ಸರಿನಾ ತಪ್ಪಾ ಅಂತ ಹೇಳಿ ನಾನು ದೇವ್ರ ಮುಂದೆ ಪ್ರಶ್ನೆ ಹಾಕಿದ್ದೀನಿ. ನಾನು ಸರಿ ಇದ್ದರೆ ನನಗೆ ಉತ್ತರ ಕೊಡಬೇಕು, ನಾನು ತಪ್ಪಿದ್ರೂ ಕೂಡ ಉತ್ತರ ಕೊಡಬೇಕು ಅಂತ ದೇವರು ಕರೆಕ್ಟಾಗಿ ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ. ಇನ್ನು ಈ ಪ್ರಯಾಣ ಚಾಲೂ ಆಗ್ತದೆ. ಈ ಸತ್ಯ ಇರೋದನ್ನು ಸುಳ್ಳು ಮಾಡೋದು ಮನುಷ್ಯನಿಂದ ಸಾಧ್ಯ ವಿನಃ ದೇವರಿಂದ ಸಾಧ್ಯವೇ ಇಲ್ಲ. ಮನುಷ್ಯನಿಂದ ಸಾಧ್ಯ ಆಗ್ತದೆ. ಹೀಗಾಗಿ ದೇವರಿಂದ ಏನಾದರೂ ಪ್ರಯತ್ನ ಮಾಡೋದಾದರೆ ಆತ ಪ್ರಯತ್ನ ಮಾಡಬೇಕು, ಆ ಶಕ್ತಿ ಪ್ರಯತ್ನ ಮಾಡಬೇಕು, ಆ ನಡವಳಿಕೆ ಪ್ರಯತ್ನ ಮಾಡಬೇಕು. ಇಲ್ಲಿಂದ 27 ದಿವಸದ ಒಳಗೆ ವ್ಯವಸ್ಥೆಗಳು ಸರಿಯಾಗಬೇಕು, ಅನ್ಯಾಯ ಆಗಬಾರ್ದು. ಈ 27 ದಿವಸಕ್ಕೆ ಪ್ರತಿ ಕ್ಷಣನೂ ನೆನಪಿಟ್ಕೊಳ್ಬೇಕಿದು ಅನ್ಯಾಯ ಮಾಡೋದು. ಆದ್ದರಿಂದ ನಾನು ಇವತ್ತೇ ದೇವರ ಮುಂದೆ ಹೇಳ್ಕೊಂಡಿದ್ದೀನಿ. ಅದೇ ರೀತಿ ಇವತ್ತಿನ ದಿವಸ ಚಾಲೂ ಆಗ್ತದೆ. ಇದು ಒಂದು ಘಟನಘಟಿ ಸನ್ನಿಧಿಯಲ್ಲಿ ಬಂದು ಹೇಳ್ಕೊಂಡಿದ್ದೆ ಸೋಡಿಗದ್ದೆ ಮಹಾಸತಿ ದೇವಸ್ಥಾನದಲ್ಲಿ. ಅದೇ ರೀತಿ ನಾನು 9 ಸ್ಥಳದಲ್ಲಿ ಈ ವಿಚಾರಗಳನ್ನು ಪ್ರಸ್ತಾಪ ಮಾಡ್ಬೇಕಂತಿದ್ದೀನಿ, ವಿಚಾರಗಳನ್ನು ಇಡಬೇಕಂತಿದ್ದೀನಿ. 9 ಸ್ಥಳದಲ್ಲಿ ಕೂಡ ನಾನು ಇದ್ರ ಬಗ್ಗೆ ದೇವರಿಗೆ ಮೊರೆ ಹೋಗ್ತಾ ಇದ್ದೀನಿ. ಇವತ್ತಿಂದ ಚಾಲೂ ಇದೆ. ಇವತ್ತು ದಿನಾಂಕ 11/6/2025 ಮಧ್ಯಾಹ್ನ ಹೊತ್ತಿಗೆ. ನಮಸ್ಕಾರ.